ಶಾಸಕರಾದ ಬಿ ಆರ್ ಪಾಟೀಲ್ ಸಾಹೇಬರು ಒಂದು ಸ್ಟೇಟ್ಮೆಂಟ್ ಕೊಟ್ರು, ರೊಕ್ಕ ತಗೊಂಡು ಮನೆ ಕೊಡ್ತಾ ಇದಾರ ಅಂತ ಹೇಳಿದ್ರು. ಅವರೇ ಕಾಂಗ್ರೆಸ್ ಸರ್ಕಾರ, ಅವರೇ ಶಾಸಕರು, ಅವರೇ ಅವರೇ ಮತ್ತೆ ಬ್ಲೇಮ್ ಮಾಡ್ತಾರಂದಲ್ಲ, ಇದು ಸತ್ಯನೇ ಇರ್ಬೋದಲ್ಲ, ಸುಳ್ಳಂತೂ ಅಲ್ಲಲ್ಲ. ನಿಮ್ಮ ಶಾಸಕರುಗಳೇ ನಿಮ್ಗೆ ತೂಚಿ ಅಂತ ಚೀಮಾರಿ ಹಾಕ್ತಾ ಇದ್ದಾರೆ. ಯಾವಾಗ ಸುಧಾರಿಸ್ಕೋತೀರಾ? ನಿಮ್ ಕೈಲಿಂದ ಆಯ್ತು ಆಡಳಿತ ಮಾಡಿ, ಇಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಬೇರೆ ಸರ್ಕಾರ ಮಾಡ್ತಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಕರ್ನಾಟಕದಲ್ಲಿ ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳ್ತಾರ. ಬಸ್ನಾಗ ಏರಿದ್ರ ಡ್ರೈವರ್ಗಳು ಕಂಡಕ್ಟರ್ ಕೈಯಿಂದ ಬೈಗಳು ತಿಂತಾರ. ಆಮೇಲೆ ಗಂಡ್ಸ್ ಮಕ್ಕಳು ಅಂತಾರ, ನೀವು ರೊಕ್ಕ ಕೊಡ್ಲಾರ್ದೆ ಫ್ರೀ ಬಂದವ್ರು ನಿಂದ್ರಿ, ನಾವು ಗಂಡ್ಸ್ ಮಕ್ಳು ಪಾಪ ಅವ್ರ ತಪ್ಪೇ ಇಲ್ಲ, ಗಂಡ್ಸ್ ಮಕ್ಕಳು ತಪ್ಪಿಲ್ಲ, ಈ ಸರ್ಕಾರದ ತಪ್ಪು. ಯಾಕ ಗಂಡು ಹೆಣ್ಣು ಭೇದ ಭಾವ ಮಾಡ್ತಾ ಇದೆ. ಆರ್ ಕೆ ಪಾಟೀಲ್ ಅವ್ರದ್ದು ಕೂಡ ನಾನು ತಾಲೂಕಿನೊಳಗೆ ಹೇಳ್ತಾ ಇದ್ದೀನಿ, ಆ, ಇದು ಸತ್ಯವಾದ ಮಾತು. ಯಾಕಂದ್ರೆ ತಾಲೂಕಿನ ಶಾಸಕರು ಕಾಲೇ ಹೋಗ್ಯಾರೆ. ಯಾಕಂದ್ರೆ ಶಾಸಕರ ಪದವಿ ಬಿ ಆರ್ ಪಾಟೀಲ್ ಅವರು, ಅಲ್ಲಿ ಆಡಳಿತ ಮಾಡ್ತಾ ಇರೋದು ಆರ್ ಕೆ ಪಾಟೀಲ್ ಅವರು. ಇವ್ರು ಕೇಂದ್ರ ಸರ್ಕಾರದವ್ರಿಗೆ ಕೇಳಿ ಅನೌನ್ಸ್ ಮಾಡಿದಿರಾ? ನೀವು ಕೇಂದ್ರ ಸರ್ಕಾರದವ್ರಿಗೆ ಕೇಳಿ ಅನೌನ್ಸ್ ಮಾಡ್ಬೇಕಿತ್ತು. ನಿಮ್ಮ ತಾಕತ್ತಿದ್ದಿಲ್ಲ, ನಿಮ್ಮ ದಮ್ ಇದ್ದಿಲ್ಲ ಅಂದ್ರೆ ಅನೌನ್ಸ್ ಯಾಕೆ ಮಾಡಿದ್ರಿ? ಅನೌನ್ಸ್ ಮಾಡಿದ್ಮೇಲೆ ನಿಭಾಯಿಸುವಂತ ಶಕ್ತಿ ಬೇಕು, ನಿಭಾಯಿಸ್ಬೇಕು. ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಒಪ್ಕೋಬೇಕು. ಕೇಂದ್ರ ಸರ್ಕಾರ ಯಾಕೆ ಬಟ್ ಮಾಡ್ತೀರಾ? ಇವತ್ತು ನಾವು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದೀವಿ. ಭ್ರಷ್ಟ ಅಂತ ಹೇಳೋಕ್ಕಿಂತ ದರಿದ್ರ ಸರ್ಕಾರ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಈ ನಮ್ಮ ದೇಶದಲ್ಲಿ, ದೇಶದಲ್ಲಿ ಅಂತ ಹೇಳ್ತೀನಿ, ನಮ್ಮ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲೇ ಕರ್ಗ ಕಾಂಗ್ರೆಸ್ ಸರ್ಕಾರ ಎಲ್ಲಾ ಕಡೆ ಆ, ಹಿಂಡಿ ತಿಂತಾ ಇದೆ. ಇವತ್ತು ಒಂದು ಮಹಿಳೆಯರಿಗೆ ನಮ್ಮ ಕರ್ನಾಟಕದಲ್ಲಿ ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳ್ತಾರ. ಬಸ್ನಾಗ ಏರಿದ್ರ ಡ್ರೈವರ್ಗಳು ಕಂಡಕ್ಟರ್ ಕೈಯಿಂದ ಬೈಗಳು ತಿಂತಾರ. ಆಮೇಲೆ ಗಂಡ್ಸ್ ಮಕ್ಕಳು ಅಂತಾರ, ನೀವು ರೊಕ್ಕ ಕೊಡ್ಲಾರ್ದೆ ಫ್ರೀ ಬಂದವ್ರು ನಿಂದ್ರಿ, ನಾವು ಗಂಡ್ಸ್ ಮಕ್ಳು ಪಾಪ ಅವ್ರ ತಪ್ಪೇ ಇಲ್ಲ, ಗಂಡ್ಸ್ ಮಕ್ಕಳು ತಪ್ಪಿಲ್ಲ, ಈ ಸರ್ಕಾರದ ತಪ್ಪು. ಯಾಕ ಗಂಡು ಹೆಣ್ಣು ಭೇದ ಭಾವ ಮಾಡ್ತಾ ಇದೆ. ಒಂದ್ ಮಾತು. ಇನ್ನೊಂದು, ಆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾರ. ಎಲ್ಲಿ ಎರಡ್ ಸಾವಿರ ರೂಪಾಯಿ ಕೊಡ್ತಾರ್ರಿ? ಆ ನಾಲ್ಕು ತಿಂಗಳು ಆರ್ ತಿಂಗಳದಾಗ ಎರಡ್ ತಿಂಗಳು ಒಂದ್ ತಿಂಗಳು ಕೊಡ್ತಾರ, ಇನ್ನ ನಾಲ್ಕು ತಿಂಗಳು ಮುಳುಗಿಸ್ತಾರ, ಹೆಣ್ಮಕ್ಳಿಗೆ ಬದಲಾ ಮಾಡಿ ಇಡ್ತಾರ. ಇನ್ನೊಂದು, ಈ ಸರ್ಕಾರದಲ್ಲಿ ಮೊನ್ನೆ ತಾನೇ ನಮ್ಮ ತಾಲೂಕಿನ ಶಾಸಕರಾದ ಬಿ ಆರ್ ಪಾಟೀಲ್ ಸಾಹೇಬರು ಒಂದು ಸ್ಟೇಟ್ಮೆಂಟ್ ಕೊಟ್ರು, ರೊಕ್ಕ ತಗೊಂಡು ಮನೆ ಕೊಡ್ತಾ ಇದಾರ ಅಂತ ಹೇಳಿದ್ರು. ಅವರೇ ಕಾಂಗ್ರೆಸ್ ಸರ್ಕಾರ, ಅವರೇ ಶಾಸಕರು, ಅವರೇ ಅವರೇ ಮತ್ತೆ ಬ್ಲೇಮ್ ಮಾಡ್ತಾರಂದಲ್ಲ, ಇದು ಸತ್ಯನೇ ಇರ್ಬೋದಲ್ಲ, ಸುಳ್ಳಂತೂ ಅಲ್ಲಲ್ಲ. ನಿಮ್ಮ ಶಾಸಕರುಗಳೇ ನಿಮ್ಗೆ ತೂಚಿ ಅಂತ ಚೀಮಾರಿ ಹಾಕ್ತಾ ಇದ್ದಾರೆ. ಯಾವಾಗ ಸುಧಾರಿಸ್ಕೋತೀರಾ? ನಿಮ್ ಕೈಲಿಂದ ಆಯ್ತು ಆಡಳಿತ ಮಾಡಿ, ಇಲ್ಲ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಬೇರೆ ಸರ್ಕಾರ ಮಾಡ್ತಾರೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇನ್ನೊಂದು ವಿಷಯ, ಮೊನ್ನೆ ಕೂಡ ತಾಲೂಕಿನಲ್ಲಿ ಒಂದು ವಿಷಯ ಆಯ್ತು. ಆರ್ ಪಂಚಾಯತಿಗೆ ನೀವು ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದ್ರ, ಎನ್ಕ್ವೈರಿ ಎರಡೇ ಪಂಚಾಯತಿ ಹಾಕಿದ್ದಾರೆ, ಇನ್ನ ನಾಲ್ಕು ಪಂಚಾಯತಿ ಯಾಕೆ ಹಾಕಿಲ್ಲ? ಅಂದ್ರೆ ನೀವು ಕಮಿಷನ್ ಬಂದ್ರೆ ಹಾಕ್ತೀರಿ, ಇಲ್ಲಾಂದ್ರೆ ಹಾಕಲ್ಲ. ನಿಮ್ಮ ಕಾಂಗ್ರೆಸ್ ಸರ್ಕಾರದ್ದು ನಾಲ್ಕು ಪಂಚಾಯತಿ ಇದೆ ಅಂತ ಬಿಡ್ತೀರಿ. ಸೊ ಇದು ತಪ್ಪು. ಅದಕ್ಕೆ ಈ ಭ್ರಷ್ಟ ಸರ್ಕಾರ, ದರಿದ್ರ ಸರ್ಕಾರ, ಪ್ರತಿ ಒಂದು ಮರಳಾಗಿರ್ಬೋದು, ಎಜುಕೇಶನ್ ಆಗಿರ್ಬೋದು, ಮಹಿಳೆಯರ ಕೆಲಸ ಆಗಿರ್ಬೋದು, ಯುವಕರಂತೂ ಏನೂ ಆಗ್ತಾ ಇಲ್ಲ, ಪ್ರತಿ ಒಬ್ಬರಿಗೂ ಕೂಡ ಕೆಲಸ ಆಗ್ತಾ ಇಲ್ಲ. ಅದಕ್ಕೆ ಈ ಕರ್ನಾಟಕದಿಂದ ಈ ಕಾಂಗ್ರೆಸ್ ಸರ್ಕಾರ, ಈ ದರಿದ್ರ ಸರ್ಕಾರ, ಭ್ರಷ್ಟ ಸರ್ಕಾರ ಎಲ್ಲಿವರೆಗೂ ತೊಲಗಲ್ಲ, ಅಲ್ಲಿವರೆಗೂ ಜನಗಳು ಉದ್ಧಾರ ಆಗಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.
ಮೇಡಮ್, ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿಲ್ಲ, ಅದಕ್ಕೆ ನಾವು ಗೃಹಲಕ್ಷ್ಮಿ ಹಣ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಆ, ಇವ್ರು ಕೇಂದ್ರ ಸರ್ಕಾರದವ್ರಿಗೆ ಕೇಳಿ ಅನೌನ್ಸ್ ಮಾಡಿದಿರಾ? ನೀವು ಕೇಂದ್ರ ಸರ್ಕಾರದವ್ರಿಗೆ ಕೇಳಿ ಅನೌನ್ಸ್ ಮಾಡ್ಬೇಕಿತ್ತು. ನಿಮ್ಮ ತಾಕತ್ತಿದ್ದಿಲ್ಲ, ನಿಮ್ಮ ದಮ್ ಇದ್ದಿಲ್ಲ ಅಂದ್ರೆ ಅನೌನ್ಸ್ ಯಾಕೆ ಮಾಡಿದ್ರಿ? ಅನೌನ್ಸ್ ಮಾಡಿದ್ಮೇಲೆ ನಿಭಾಯಿಸುವಂತ ಶಕ್ತಿ ಬೇಕು, ನಿಭಾಯಿಸ್ಬೇಕು. ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಒಪ್ಕೋಬೇಕು. ಕೇಂದ್ರ ಸರ್ಕಾರ ಯಾಕೆ ಬಟ್ ಮಾಡ್ತೀರಾ? ನಿಮ್ಮ ಯೋಗ್ಯತೆ ಇಲ್ಲ, ನೀವು ಪುರೈಸಂತ ಯೋಗ್ಯತೆ ಇಲ್ಲ, ನಿಮ್ಮ ನಿಮಗೆ ಕೊಡಂತ ಯೋಗ್ಯತೆ ಇತ್ತಂದ್ರ ನೀವು ಮಾತಾಡ್ಬೇಕಿತ್ತು, ಮೊದ್ಲೇ ಹೇಳ್ಬೇಕಿತ್ತು. ಕೇಂದ್ರ ಸರ್ಕಾರದವ್ರು ಕೊಟ್ರೆ ನಾವು ಕೊಡ್ತೀವಿ, ಇಲ್ಲ ಅಂದ್ರೆ ಕೊಡೋ ಅಂತ ಹೇಳ್ಬೇಕಿತ್ತು. ಅನೌನ್ಸ್ ಮಾಡಿದೀರಾ, ಕೊಡಿ, ಇಲ್ಲ ಅಂದ್ರೆ ಒಪ್ಕೊಳ್ಳಿ, ಇಲ್ಲ ರೀ, ರಾ- ರಾ- ರಾಜೀನಾಮೆ ಕೊಡಿ, ರಿಸೈನ್ ಮಾಡಿ ಮನೆಗೆ ಹೋಗಿ ಅಷ್ಟೇ.
ಡಿ ಕೆ ಶಿವಕುಮಾರ್ ಹೇಳ್ತಾ ಇದ್ರು, ನಾವು ತಿಂಗಳ ತಿಂಗಳ ಕೊಡ್ತೀನಿ ಅಂತ ಹೇಳಿಲ್ಲ, ಕೊಡ್ತೀವಿ ಅಷ್ಟೇ ಅಂತ ಹೇಳಿದ್ರು.
ಅವ್ರದ್ದು ಎಷ್ಟು ವಿಡಿಯೋ ಬೇಕು ನಿಮಗೆ? ಎಷ್ಟು ವಿಡಿಯೋ ಬೇಕು? ಅವರು ಉಸಿರು ಇದ್ದಂಗೆ, ಒಂದು ಅದು ಏನಂತಾರೆ, ಎರಡು ಮೂತಿ ಹಾವಿದ್ದಂಗೆ. ಬೇಕಾದ್ರೆ ಹಿಂಗೆ ಹೇಳ್ತಾರೆ, ಬೇಡಾದ್ರೆ ಹಿಂಗೆ ಹೇಳ್ತಾರೆ. ಸೊ ಅವರೆಲ್ಲ ಆಡ್ತಾರೆ, ಅವರೆಲ್ಲ ಸುಳ್ಳು ಸಂತೆ ಇದೆ, ಸುಳ್ಳು ರಾಜಕೀಯ ಇದೆ, ಅವ್ರ ಬಗ್ಗೆ ಮಾತಾಡೋದೇ ಬೇಡ. ಆ ಸುಳ್ಳು ಇದೆ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ಅವ್ರು ಆಡೋದೊಂದು ಮಾಡೋದೊಂದು.
ಬಿ ಆರ್ ಪಾಟೀಲ್ ಬಗ್ಗೆ ನೀವೇನ್ ಹೇಳ್ತೀರಾ ಮೇಡಮ್? ಅವ್ರಿಗೆ ಧ್ವನಿ ಎತ್ತಿದ್ ಸರಿಯಾ ಅಂತ ಹೇಳ್ತಾರೆ ಅಥವಾ?
ಈಗ ನೋಡಿ, ಬಿ ಆರ್ ಪಾಟೀಲ್ ಸಾಹೇಬರು ಸೀನಿಯರ್ ಲೀಡರ್. ನಾನ್ ನನ್ನ ಪ್ರಕಾರ ಹೇಳಕ್ ಒಂದು ಇಚ್ಛೆ ಪಡ್ತೀನಿ. ಸಿ
ಇಲ್ಲ, ಅವ್ರ ಪಕ್ಷದಲ್ಲೇ ಹೇಳ್ತಾ ಇದ್ರು ಮಿನಿಸ್ಟರ್ ಸೀಟ್ ಸಿಕ್ಕಿಲ್ಲ ಅಂತ ಹೇಳಿ ಅವ್ರು ಬ್ಲೇಮ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ರು.
ನಾನು ಕೂಡ ಎರಡು ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನೀವು ಧ್ವನಿ ಎತ್ತಿದ್ದೀರಾ ಅಂದ್ರೆ ಇದು ಕೊನೆಯವರೆಗೂ ನೀವು ನಿಂತು ಸ್ಟ್ಯಾಂಡ್ ತಗೋಬೇಕಿತ್ತು. ಯಾಕೆ ಮಧ್ಯದಲ್ಲಿ ಕೈ ಬಿಟ್ರಿ? ಕೈ ಬಿಡಕ್ ಕಾರಣ ಏನು? ಭ್ರಷ್ಟಾಚಾರ ಆಗಿದೆ ಗೊತ್ತಿದೆ ತಾನೆ? ಭ್ರಷ್ಟಾಚಾರ ಆದ್ಮೇಲೆ ನಿಮ್ಗೆ ಸಿದ್ದರಾಮಯ್ಯ ಅವ್ರು ಕರೀತಾರೆ, ಡಿ ಕೆ ಅವ್ರು ಕರೀತಾರೆ, ನೀವು ಆಮೇಲೆ ಸೈಲೆಂಟ್ ಆಗ್ತೀರಾ. ಇದ್ರ ಮತ್ಲಬೇನು? ಅಧಿಕಾರ ಕಳೆದು ಹೋಗುತ್ತೇನೋ ಅನ್ನೋ ಭಯದಿಂದ ಸೊ ಮಾಡಿರ್ಬಹುದು. ಜನಗಳು ಆಡೋ ತಪ್ಪೇನಿಲ್ಲ, ನನಗೂ ಕೂಡ ಸತ್ಯ ಅನಿಸ್ತಾ ಇದೆ. ಇವರು ಯಾಕಂದ್ರೆ ನೀವು ಕರೆಕ್ಟ್ ಆಗಿ ಸ್ಟ್ಯಾಂಡ್ ನಿಂತಿದ್ರಿ ಅಂದ್ರೆ ನಾವು ಕೂಡ ಹಾ ನಾವು ಸೀನಿಯರ್ ಲೀಡರ್ ಕರೆಕ್ಟ್ ಆಗಿ ಮಾತಾಡಿದಾರಪ್ಪ ಅನ್ಕೋತಿದ್ದೆ. ಸೈಲೆಂಟ್ ಆಗಿದ್ದೀರಾ, ಸೊ ಇದು ಜನರಿಗೆ ಕಾಣಿಸೋದೆ ಇವರು ಬಂಡಾಟಕ್ಕೆ ನಾಟಕ ಮಾಡ್ತಾ ಇದಾರೆ ಅಂತ ಅನಿಸ್ತಾ ಇದೆ. ಸತ್ಯವಾದ ಮಾತು.
ಈಗ ಬಿಜೆಪಿ ಪಕ್ಷದವ್ರು ಹೇಳ್ತಾ ಇದ್ರು ಬಿ ಆರ್ ಪಾಟೀಲ್ಗಿಂತ ಅತಿ ಹೆಚ್ಚಾಗಿ ಭ್ರಷ್ಟಾಚಾರ ಮಾಡ್ತಾ ಇರೋದು ಆರ್ ಕೆ ಪಾಟೀಲ್ ಅಂತ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ಆ ಆರ್ ಕೆ ಪಾಟೀಲ್ ಅವ್ರದ್ದು ಕೂಡ ನಾನು ತಾಲೂಕಿನೊಳಗೆ ಹೇಳ್ತಾ ಇದ್ದೀನಿ, ಆ ಇದು ಸತ್ಯವಾದ ಮಾತು. ಯಾಕಂದ್ರೆ ತಾಲೂಕಿನ ಶಾಸಕರು ಕಾಲೇ ಹೋಗಿದ್ದಾರೆ. ಯಾಕಂದ್ರೆ ಶಾಸಕರ ಪದವಿ ಬಿ ಆರ್ ಪಾಟೀಲ್ ಅವರು, ಅಲ್ಲಿ ಆಡಳಿತ ಮಾಡ್ತಾ ಇರೋದು ಆರ್ ಕೆ ಪಾಟೀಲ್ ಅವರು. ನಾನೇನಂತೀನಿ, ಶಾಸಕರು ಬರೋದೇ ಯಾವಾಗೋ ಒಂದ್ಸಲ. ಅವರು ಡೆಲ್ಲಿ, ಹರಿಯಾಣ, ಪಂಜಾಬ್ ಹೋಗಕ್ಕೆ ಟೈಮ್ ಇಲ್ಲ ಅವರಿಗೆ. ತಾಲೂಕಿನಾಗ ಬಂದು ತಾಲೂಕಿನಾಗ ಏನು ಜನರ ಅಭಿವೃದ್ಧಿ ಕೇಳ್ತಾರೆ. ಆ, ಅದಕ್ಕೆ ಆರ್ ಕೆ ಪಾಟೀಲ್ ಅವರು ಅವರೇ ಇವಾಗ ತಾಲೂಕಿಂದು ಆಡಳಿತ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಭ್ರಷ್ಟದಲ್ಲಿ ನಂಬರ್ ಒನ್ ಅಂತ ಹೇಳಿ ನಾನು ಇಚ್ಛೆ ಪಡ್ತೀನಿ.